ಯಾದಗಿರಿ ತಾಲೂಕಿನ ಮುದ್ನಾಳ್ ಉಮ್ಲಾ ನಾಯಕ್ ತಾಂಡಾದ ರೈತ ವಿಜಯ ಜಮೀನಿನಲ್ಲಿ ಸರಗ ಚೆಲ್ಲಿ ಸಡಗರದಿಂದ ಎಳ್ಳಮಾವಾಸ್ಯೆಯನ್ನ ರೈತರ ಹಬ್ಬವನ್ನು ಆಚರಿಸಲಾಯಿತು.
ಪೂಜೆ ಸಲ್ಲಿಸಿ ಸರಗ ಚೆಲ್ಲಿದ ನಂತರ ಮಾತನಾಡಿದ ಕರ್ನಾಟಕ ಪ್ರದೇಶ ಕೋಲಿ ಸಮಾಜದ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಹಾಗೂ ಸಾಮಾಜಿಕ ಹೋರಾಟಗಾರ ಉಮೇಶ್ ಕೆ ಮುದ್ನಾಳ್, ಇದು ಅಪ್ಪಟ ದೇಶಿ ಆಹಾರ ಸಂಸ್ಕೃತಿಯ ಅಮಾವಾಸ್ಯೆಯಾಗಿದ್ದು ಪುರಾತನ ಕಾಲದಿಂದಲೂ ನಮ್ಮ ಹಿರಿಯರು ಮಾಡಿಕೊಂಡು ಬಂದ ಸಾಂಪ್ರದಾಯಿಕ ಹಬ್ಬವನ್ನು ಮುಂದುವರಿಸಿಕೊಂಡು ಹೋಗುತ್ತಿರುವುದು ಒಳ್ಳೆಯ ಬೆಳವಣಿಗೆ. ರೈತರು ತಮ್ಮ ಜಮೀನಿನಲ್ಲಿ ಬೆಳೆದ ಬೆಳೆಗೆ ಸರಗ ಚೆಲ್ಲುವ ಮೂಲಕ ಭೂಮಿ ತಾಯಿಗೆ ಸ್ಮರಿಸುವ ವಿಶಿಷ್ಟವಾದ ಈ ಹಬ್ಬದಿಂದಾಗಿ ರೈತರು ನೋವಿನಲ್ಲೂ ಸಂತಸ ಹರ್ಷ ಪಡುತ್ತಾರೆಂದು ನುಡಿದರು. ಈ ಹಬ್ಬದಂದು ವಿಶೇಷವಾಗಿ ಕಲ್ಯಾಣ ಕರ್ನಾಟಕ ಪ್ರದೇಶದಲ್ಲಿ ಕೇವಲ ಒಂದೇ ಬಾರಿ ಮಳೆ ಬಂದರೂ ಸಾಕು, ಕೇವಲ ಇಬ್ಬನಿಗೆ ಬೆಳೆದು ನಿಲ್ಲುವ ಬೆಳೆ ಜೋಳದ ಬೆಳೆಯಾಗಿದೆ. ಈ ಬೆಳೆ ಬೆಳೆಯುವುದರಿಂದ ಜೋಳದಿಂದ ರೈತರಿಗೆ ಹೊಟ್ಟೆ ತುಂಬುತ್ತದೆ. ವರ್ಷ ಪೂರ್ತಿ ರೈತರು ಮಿತ್ರವಾದ ಎತ್ತು ದನಕರುಗಳಿಗೆ ಸೊಪ್ಪೆ ಲಭಿಸುತ್ತದೆ. ಆದರೆ ಇತ್ತೀಚೆಗೆ ರೈತರು ಕೆಲ ದುಡ್ಡಿನ ಬೆಳೆಗೆ ಒತ್ತು ಕೊಡುತ್ತಿರುವುದು ಸಾಮಾನ್ಯವಾಗಿದೆ. ಹತ್ತಿ, ಸೂರ್ಯಪಾನ್ ಮುಂತಾದ ವಾಣಿಜ್ಯ ಬೆಳೆಗಳಿಗೆ ಮುಂದಾದ ಸಂದರ್ಭದಲ್ಲಿ ಈಗಿರುವ ಅತಿವೃಷ್ಟಿಯಲ್ಲಿ ಜೋಳ ಹೆಚ್ಚಿಗೆ ಬೆಳೆದಿರುವುದು ಕಂಡುಬರುತ್ತಿದೆ. ಜೋಳ ಅತಿವೃಷ್ಟಿಯಲ್ಲಿ ರೈತನ ಕೈ ಹಿಡಿದು ರೈತನಿಗೆ ಹಬ್ಬದ ಸಂಭ್ರಮ ತಂದುಕೊಡುವ ಬೆಳೆಯಾಗಿದೆ ಎಂದರು. ಈ ಹಬ್ಬ ಬಂದರೆ ಸಾಕು, ರೈತರು ತಮ್ಮ ಮನೆಯನ್ನು ಸ್ವಚ್ಛಗೊಳಿಸಿ ಎತ್ತು ಬಂಡಿಗಳನ್ನು ಸಿಂಗರಿಸಿ ಹೊಲಕ್ಕೆ ಹೋಗಿ ಸಂಭ್ರಮದಿಂದ ಸರಗ ಚೆಲ್ಲಿ ಭೂಮಿ ತಾಯಿಗೆ ಎಲ್ಲ ಮೂಲೆಗಳಿಗೂ ಅನ್ನ ತುತ್ತುಗಳನ್ನು ಚರಗ ಚೆಲ್ಲಿ ಬೆಳೆ ಸಮೃದ್ಧಿಯಾಗಿ ಬೆಳೆಯಲಿ ಎಂದು ಪ್ರಾರ್ಥಿಸುತ್ತಾರೆ. ತದನಂತರ ಎತ್ತುಗಳಿಗೆ ಅನ್ನದ ತುತ್ತುಗಳನ್ನು ತಿನ್ನಿಸಿ ಸಾಮೂಹಿಕ ವನಭೋಜನ ಮಾಡುತ್ತಾರೆ.
ವಿಡಿಯೋ ಬಂದ ಟೆನ್ಷನ್ ತಗೋಬೇಡ್ರಿ.
ಸತೀಶ್.
ನಡ್ಬರ್ಕ್ ಯಾರು ಯಾರು ಮೊಬೈಲ್ ಚಾಲ್ ಮಾಡ್ರಿ.
ಏ ಮೊಬೈಲ್ ಹಾಡ ಬಂದ್ ಮಾಡ್ರಪ್ಪ.
ನಿಶಬ್ದ ಇರ್ಬೇಕು. ಈ ಗುಲ್ಬರ್ಲಿಂದ ಬಂದ್ರೆ ಸಾಬ್ರ.
ನಾವು ಇವತ್ತು ನೋಡ್ರಿ ಹಬ್ಬ ಮಾಡೀವಿ, ಎಳಮಾಸ ಹಬ್ಬ. ಇವತ್ತು ಎಳಮಾಸ ಹಬ್ಬಾಗ ಎತ್ತ ಬಂಡಿ ಕಟ್ಕೊಂಡು ಕೇಸಿ ಹೊಲಕ್ಕೆ ಹೋಗಿ ಸರ್ಗ ಹೊಡಿತೀವಿ. ಸಣ್ಣವ್ರಿಗೆ ದೊಡ್ಡವ್ರಿಗೆ ಮಕ್ಕಳಿಗೆ ಮರಗಳಿಗೆ ಎಲ್ಲ ಕಟ್ಕೊಂಡು ಕೇಸಿ ಹೊಲ್ದಾಗ ಹೋಗಿ ಪೂಜೆ ಮಾಡಿ ಐದು ಕಲ್ಲು ಇಟ್ಟು ಅದಕ್ಕೆ ಇದು ಜಾಜ ಹಚ್ಚಿ ಪೂಜೆ ಮಾಡಿ ದೀಪ ಹಚ್ಚಿ ಎಲ್ಲ ಹೋಳ್ಗೆ ಉಂಡೆ ಮಾಡಿ ಹೊಲ್ದಾಗ ಹೋಗಿ ಸರ್ಗ ಹೊಡಿತೀವಿ. ಸರ್ದ ಹೊಡೆದ ಕೇಸಿ ನಾಲ್ಕು ದಂಟು ಕಿತ್ಕೊಂಡು ಹೋಗ್ತೀವಿ. ಯಾಕಂದ್ರೆ ನಮ್ಮ ಆಯಿ ಮುತ್ಯ ಮೊದಲು ನಿಂತು ಮಾಡ್ಕೊಂಡು ಬಂದಾರ, ಅದು ಮಾಡ್ಕೊಂಡು ಇರ್ಬೇಕು ಅಂತ ಕೇಸಿ ನಾವು ನಡಿತೀವಿ. ನಾವು ಮಾಡಿದ್ರೆ ನಮ್ಮ ಮಕ್ಕಳ ಮರಗಳ ಮುಂದಕ್ಕೆ ನಡೀತದ. ಅದಕ್ಕೆ ಮಾಡಾಕತ್ತೀವಿ. ಅದಕ್ಕೆ ಮಾಡಿದ್ರೆ ನಮಗೆ ಭೂಮಿ ತಾಯಿ ಇಟ್ಟು ದಾಣಿ ಬೆಳಿತೀವಿ, ಇಟ್ಟು ಸೊಪ್ಪಿ ಎತ್ತೆ ಮನುಷ್ಯರು ಎಲ್ಲರೂ ಚೆನ್ನಾಗಿ ಉಣ್ತೀವಿ ಮಾಡ್ತೀವಿ ಅಂತ ಕೇಸಿ ದುಡ್ತೀವಿ ನಾವು ಹೊಲಕ್ಕೆ.
ನಿಂದ ಹೆಸರು?
ಗನ್ನಿಬಾಯಿ.
ನಿಂದ ಹೆಸರು?
ಚಾಂದಿಬಾಯಿ.
ನಿಂದ ಹೆಸರು?
ಹೇಮ್ಲಿಬಾಯಿ.
ಭಾಗದಲ್ಲಿ ವಿಶೇಷವಾಗಿ ಜೋಳ ಬೆಳೀತಕ್ಕಂಥದ್ದು ಹಿಂದಿನಿಂದ ಬಂದಿರತಕ್ಕಂಥ ಸಂಪ್ರದಾಯ. ಜೋಳ ನಮ್ಮ ಹೊಟ್ಟೆಗೆ ನಿರಂತರ ಹೊಟ್ಟೆಗೆ ರೊಟ್ಟಿಗೆ ಈ ಭಾಗದಲ್ಲಿ ಮತ್ತು ಈ ಬಟ್ಟಿನ ಸೊಪ್ಪಿ ಕೂಡ ಒಂದು ವರ್ಷ ತನಕ ಇಟ್ಟರ ಕಡೆ ಎತ್ತಿಗೆ ಅನುಕೂಲ ಆಗಲ್ಲ ಅಂತ ಹೇಳಿ ಈ ಕಡೆ ನಾವು ದಿನನಿತ್ಯ ಬಿತ್ ಬೆಳೀತಕ್ಕಂಥ ಪ್ರತಿ ವರ್ಷ. ಅದರಲ್ಲಿ ಏನದ ಅಂದ್ರೆ ಯಾವುದೇ ಬೆಳೆಗೆ ನಾವು ಸರ್ಗ ಚೆಲ್ಲಿ ಇವತ್ತು ಎಳ್ಳಮಾಸಿ ಸರ್ಗ ಚೆಲ್ಲುವ ಅಮ್ಮ ಹಬ್ಬವನ್ನು ಸಂಭ್ರಮದಿಂದ ಯಾದಗಿರಿ ಜಿಲ್ಲೆ ಯಾದಗಿರಿ ತಾಲೂಕಿನ ಉಮ್ಲಾನಾಯಕ ತಾಂಡದಲ್ಲಿ ವಿಶೇಷವಾಗಿ ಸರ್ಗ ಚೆಲ್ಲುವ ಹಾಡು ಹಾಡುವ ಮುಖಾಂತರ ನಮ್ಮ ಇದು ನ- ತಾಂಡದ ಉಡುಪುಗಳನ್ನು ಆ, ಧರಿಸಿ ವಿಶೇಷ ಆಚರಣೆ ಸಂಭ್ರಮದಿಂದ ಆಚರಣೆ ಮಾಡಿದರು. ಭಾಳ ಖುಷಿ ಅನ್ನಿಸ್ತದೆ ಇವತ್ತು. ರೈತರ ಸರ್ಗ ಚೆಲ್ಲಿ ಬೆಳೆ ಹೆಚ್ಚಿಗೆ ಆ, ಫಲ ಕೊಡಲಿ ಅಂತ ದೃಷ್ಟಿಯಿಂದ ಭೂಮಿ ತಾಯಿಗೆ ಏನಂತಂದ್ರೆ ಸರ್ಗ ಚೆಲ್ತಕ್ಕಂಥ ಕೆಲಸ ಮಾಡಿದರು. ಇವತ್ತೆಲ್ಲ ಬೆಳಗ್ಗೆ ಸರ್ಗ ಚೆಲ್ಲಿ ಮುಂಜಾನೆ ನಿಂತು ಬಂದಿಲ್ಲಿ ಆ ಊಟ ಉಪಚಾರ ಮಾಡಿ ಸಾಯಂಕಾಲ ಹೊಲಕ್ಕೆ ಹೋಗ್ತಕ್ಕಂಥ ಪರಿಸ್ಥಿತಿ ಹಿಂದಿನಿಂದ ಬಂದಿರತಕ್ಕಂಥ ಈಗ ಕೂಡ ಅದನ್ನು ಮುಂದುವರ್ಸ್ಕೊಂಡು ಹೋಗಿರ್ತಕ್ಕಂಥ ರೈತರಿಗೆ ಏನದಂದ್ರೆ ಇದು ಒಳ್ಳೆ ಬೆಳವಣಿಗೆ ಇದು.
Mallanagouda Kamreddy, S S V news, Yadgir.